ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ದ ರಾ ಬೇಂದ್ರೆ ಅವರು ಬರೆದಿರೋ ಅಂಥ ಒಂದಷ್ಟು ಸಾಲುಗಳ ವಿವರಣೆಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನಮ್ಮ ಬೇಂದ್ರೆ ಅವರು ಒಂದಷ್ಟು ಸಾಲುಗಳನ್ನು ಹೇಳಿದ್ದಾರೆ. ಆ ಸಾಲುಗಳು ಯಾವುವು ಮತ್ತು ಅದರ ಅರ್ಥ ಏನು ಅಂತ ಇಲ್ಲಿ ನೋಡೋಣ. ಇಲ್ಲಿ ಬೇಂದ್ರೆ ಅವರು ಒಂದು ಕಡೆ ಹೇಳ್ತಾರೆ, ನೀನು ಹುಚ್ಚನಂತಿರು, ನೀನು ಪೆದ್ದನಂತಿರು, ಆದರೆ ನೀನು ನೀನಾಗಿರು. ಗುರಿ ಹೆಡೆಗೆ ಹೆಜ್ಜೆ ಹಾಕುತ್ತಿರುವ ನಿನ್ನ ಅರಿಯದವರಿಗೆ ಸಾಧನೆಯ ಶಿಖರದೊಂದಿಗೆ ಪರಿಚಯವಾಗು ಅಂತೇಳಿ ಹೇಳ್ತಾರೆ. ಈ ಸಾಲನ್ನ ಕೇಳಿದ್ರೆ ಕೇಳ್ತಾನೆ ಇರಬೇಕು ಅಂತ ಅನ್ಸುತ್ತೆ, ಅಷ್ಟು ಸೊಗಸಾಗಿದ್ದಾವೆ. ಹಾಗಾದ್ರೆ ಈ ಸಾಲುಗಳ ಅರ್ಥ ಏನು ಅಂತ ಇಲ್ಲಿ ನೋಡೋಣ. ಇಲ್ಲಿ ಬೇಂದ್ರೆ ಹೇಳ್ತಾರೆ, ನೀನು ಬೇರೆಯವ್ರ ಕಣ್ಣಿಗೆ ನೋಡೋದಕ್ಕೆ ಹುಚ್ಚನ್ ಥರ ಕಾಣಬೇಕು, ಬೇರೆಯವ್ರ ಕಣ್ಣಿಗೆ ನೀನು ಪೆದ್ದನ್ ಥರ ಕಾಣಬೇಕು, ಆದರೆ ಒಳಗೆ ನೀನು ನೀನಾಗೆ ಇರಬೇಕು. ಬೇರೆಯವ್ರ ಕಣ್ಣಿಗೆ ಹುಚ್ಚನ್ ಥರ ಕಾಣೋ ನೀನು, ಬೇರೆಯವ್ರ ಕಣ್ಣಿಗೆ ಪೆದ್ದನ್ ಥರ ಕಾಣೋ ನೀನು, ಒಳಗೆ ನೀನು ನೀನಾಗೆ ಇರಬೇಕು. ಏನೋ ಒಂದು ಸಾಧನೆ ಮಾಡಬೇಕು ಅಂತ ಯಾವುದೋ ಒಂದು ಗುರಿಯನ್ನು ಇಟ್ಕೊಂಡು ಆ ದಾರಿಲಿ ನೀನು ನಡೀತಾ ಇದೀಯಾ. ನಿನಗೆ ನೀನು ಯಾರಿಗೆಲ್ಲ ಪರಿಚಯ ಇಲ್ವೋ ಅವ್ರಿಗೆಲ್ಲ ಮುಂದೊಂದು ದಿನ ನೀನು ಸಾಧನೆ ಮಾಡಿ ನಿನ್ನ ಸಾಧನೆ ಜೊತೆಗೆ ಅವರಿಗೆ ಪರಿಚಯ ಆಗಬೇಕು ಅಲ್ವಾ? ಎಷ್ಟು ಚೆನ್ನಾಗಿದೆ ಕೇಳೋದಕ್ಕೆ ಸಾಲು. ನಾವೆಲ್ಲರ ಕಣ್ಣಿಗೂ ಹುಚ್ಚನ್ ಥರ ಕಾಣ್ಬೇಕಂತೆ. ನೋಡ್ದವ್ರು ಅನ್ಕೋಬೇಕು, ಏ ಇವನೊಬ್ಬ ಹುಚ್ಚ ಕಣಪ್ಪ, ಇವನ್ಗೇನು ಗೊತ್ತಿಲ್ಲ, ಇವನೊಬ್ಬ ಪೆದ್ದ, ಇವನ್ಗೆ ತಿಳುವಳಿಕೆ ಅನ್ನೋದೇ ಇಲ್ಲ ಅಂತ ಜನ ಅನ್ಕೋಬೇಕು. ಎಷ್ಟೋ ಜನಕ್ಕೆ ನಾವು ಪರಿಚಯನೇ ಇರೋದಿಲ್ಲ, ಇವನು ಯಾರೋ ಗೊತ್ತೇ ಇಲ್ಲ ಅನ್ನೋ ಥರ ಎಷ್ಟೋ ಜನ ನಡ್ಕೋತಾರೆ. ನಮಗೆ ನಾವು ಬೇರೆಯವ್ರಿಗೆ ಪರಿಚಯ ಇಲ್ಲ ಅಂದಾಗ ಅವ್ರಿಗೆ ನಾವು ಯಾವ ರೀತಿ ಪರಿಚಯ ಆಗಬೇಕು ಅಂದರೆ ನಮ್ಮ ಸಾಧನೆಯ ಜೊತೆಗೆ ಪರಿಚಯ ಆಗಬೇಕು. ನಾವು ಬೇರೆಯವ್ರ ಕಣ್ಣಿಗೆ ಹೇಗಾದರೂ ಕಾಣಲಿ, ಆದರೆ ನಾವು ನಾವಾಗಿ ಇರಬೇಕು. ಯಾರಿಗೂ ಗೊತ್ತಾಗದಿರೋ ಥರ ನಮ್ಮ ಗುರಿಯ ಕಡೆಗೆ ನಾವು ಗಮನವನ್ನು ಕೊಡಬೇಕು. ನಮ್ಮ ಕೆಲಸ ಏನಿದೆಯೋ ಅದನ್ನು ನಾವು ಮಾಡ್ತಾನೇ ಇರಬೇಕು. ಯಾ ಮುಂದೆ ಒಂದು ದಿನ ನಾವು ಅಂದುಕೊಂಡಿದ್ದನ್ನು ಸಾಧಿಸಿದ ಮೇಲೆ ಆಗ ನಮ್ಮ ಪರಿಚಯನೇ ಇಲ್ಲದೆ ಇರೋರೆಲ್ಲ ಆಗ ಅವರೇ ಬಂದು ನಮ್ಮನ್ನು ಮಾತಾಡಿಸ್ತಾರೆ. ಈಗ ನಾವೇನಾದ್ರು ಒಂದು ಸಾಧನೆ ಮಾಡಿದಾಗ ಆ ಸಾಧನೆ ಅನ್ನೋದು ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ. ಆಗ ನಮ್ಮ ಸಾಧನೆ ಈ ಏನು ಸಮಾಜಕ್ಕೆ, ಈ ಸೊಸೈಟಿಗೆ ಗೊತ್ತಾಗುತ್ತೆ. ಆಗ ಎಷ್ಟೋ ಜನ ಪರಿಚಯ ಇಲ್ಲದೆ ಇರೋರು ಕೂಡ ಬಂದು ಮಾತಾಡಿಸ್ತಾರೆ. ಅವಾಗ ಅವರೇ ಅನ್ಕೋತಾರೆ, ಏ ಇವನ್ನ ನಾವು ಹುಚ್ಚ ಅಂತ ಅಂದ್ಕೊಂಡಿದ್ವಿ, ಇವನನ್ನ ನಾವು ಪೆದ್ದ ಅಂತ ಅಂದ್ಕೊಂಡಿದ್ವಿ, ಆದರೆ ಇವನಿಂದನೂ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಆಯ್ತಾ ಅಂತ ಅವರೇ ಏನೋ ಬಾಯಿ ಮೇಲೆ ಬೆರಳು ಇಟ್ಕೊಂಡು ನೋಡಬೇಕು. ಆ ರೀತಿ ನೀವು ಬದುಕಬೇಕು.
ಅಲ್ಲಿವರೆಗೂ ನೀವು ಬೇರೆಯವ್ರ ಕಣ್ಣಿಗೆ ಹುಚ್ಚನ್ ಥರನೇ ಕಾಣಬೇಕು. ನೀವು ಚೆನ್ನಾಗಿದ್ರೆ ಜನ ಏನು ಮಾಡ್ತಾರೆ ಗೊತ್ತಾ? ನಿಮ್ಮನ್ನು ಬೆಳೆಯೋದಕ್ಕೆ ಬಿಡೋದಿಲ್ಲ, ತುಳಿಯುವಂಥ ಪ್ರಯತ್ನಗಳನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ನೀವು ಹುಚ್ಚನ್ ಥರ ಇರಬೇಕು, ಪೆದ್ದನ್ ಥರ ಇರಬೇಕು. ಆದರೆ ನಿಮ್ಮ ಕೆಲಸದ ಕಡೆ ನೀವು ಗಮನವನ್ನು ಕೊಟ್ಟು ನಿಮ್ಮ ಕೆಲಸ ಏನಿದೆಯೋ ಅದನ್ನು ನೀವು ಒಳಗೊಳಗೆ ಮಾಡ್ತಾ ಇರಬೇಕು. ನೀವು ಯಾರು ಅಂತಲೇ ಗೊತ್ತಿಲ್ಲದಿರೋಂಥ ಜನಗಳಿಗೆ ನಿಮ್ಮ ಸಾಧನೆಯೇ ಅವ್ರಿಗೆ ಉತ್ತರವಾಗಬೇಕು. ಈಗ ನೋಡಿ, ಇವತ್ತು ನಾವು ಸಾಮಾನ್ಯ ಜನ, ನಾವು ಯಾರಿಗೂ ಗೊತ್ತಿಲ್ಲ. ಅದೇ ನಾವು ಏನಾದರೂ ಒಂದು ಸಾಧನೆಯನ್ನು ಮಾಡಿದಾಗ ಎಲ್ಲರೂ ಹುಡುಕಿಕೊಂಡು ಬರ್ತಾರೆ. ಓ, ನೀನು ಎಂಥ ಸಾಧನೆ ಮಾಡಿದ್ಯಲ್ವಾ, ನೀನು ಗ್ರೇಟು ಅಂತೇಳಿ ಗೊತ್ತಿಲ್ದಿರೋ ಅಂಥವ್ರು ಕೂಡ ಬಂದು ನಮ್ಮನ್ನು ಮಾತಾಡಿಸ್ತಾರೆ. ಇವತ್ತು ನಾಲ್ಕು ಜನರ ಸ್ನೇಹನೇ ಇಲ್ಲದೇ ಇರೋ ನಾವು ಸಾಧನೆಯನ್ನು ಮಾಡಿದಾಗ ನಮ್ಮಿಂದೆ ಸಾವಿರಾರು ಜನ ನಿಂತಿರ್ತಾರೆ, ನಮ್ಮ ಸಾಧನೆಯನ್ನು ಹೊಗಳ್ತಾರೆ. ಆ ಥರ ಸಾಧನೆಯ ಜೊತೆಗೆ ನೀವು ಈ ಪ್ರಪಂಚಕ್ಕೆ ಪರಿಚಯವಾಗಬೇಕು. ಇಲ್ಲಾಂದರೆ ನೀವು ಹುಟ್ಟಿದ್ದು ಕೂಡ ವ್ಯರ್ಥ ಆಗುತ್ತೆ. ಮನುಷ್ಯ ಬರೀ ಹುಟ್ಟೋದು ಸಾಯೋದು ಸಹಜ, ಅದು ಪ್ರತಿಯೊಂದು ಜೀವರಾಶಿಗಳಿಗೂ ಅನ್ವಯಿಸುತ್ತೆ. ಪ್ರತಿಯೊಂದು ಜೀವಿನೂ ಹುಟ್ಟುತ್ತೆ, ಸಾಯುತ್ತೆ, ಅದು ಸಹಜ, ಅದು ಪ್ರಕೃತಿ ನಿಯಮ. ಆದರೆ ಈ ಹುಟ್ಟಿನಿಂದ ಸಾಯೋದ್ರೊಳಗೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದಿದೆಯಲ್ಲ, ಅದು ವಿಶೇಷ. ಅದಕ್ಕೆ ಏನೋ ಒಂದು ಸಾಧನೆಯನ್ನು ಮಾಡಿ ಇಲ್ಲಿ ಶಾಶ್ವತವಾಗಿ ಹೆಸರು ಉಳಿಯೋ ಥರ ಬದುಕಿ ಹೋಗಬೇಕು. ಅದಕ್ಕೆ ನೀವು ಸದಾ ಹುಚ್ಚರ ರೀತಿಯಲ್ಲಿರಬೇಕು, ಪೆದ್ದನ್ ಥರ ಇರಬೇಕು. ಆದರೆ ಹಾಗಂತ ನೀವು ನಿಜವಾಗ್ಲೂ ಹುಚ್ಚರಾಗಬಾರ್ದು, ನಿಜವಾಗ್ಲೂ ಪೆದ್ದರಾಗಬಾರ್ದು. ನೀವು ನೀವಾಗಿರಬೇಕು, ಬೇರೆಯವ್ರ ಕಣ್ಣಿಗೆ ಮಾತ್ರ ನೀವು ಹುಚ್ಚರ ಥರ ಕಾಣಬೇಕು. ಆಗ ಮಾತ್ರ ನೀವು ಅಂದುಕೊಂಡಿದ್ದನ್ನು ಸಾಧಿಸೋದಕ್ಕೆ ಸಾ ಆಗುತ್ತೆ. ಇಲ್ಲಾಂದರೆ ನೀವು ನೀವಾಗೆ ಉಳ್ಕೋಬೇಕಾಗುತ್ತೆ. ಕೊನೆಗೊಂದು ದಿನ ಯಾರು ಊಹೆನೇ ಮಾಡಿರಬಾರ್ದು. ಆ ಥರ ಒಂದು ಸಾಧನೆಯನ್ನು ಮಾಡಿ ನಿಮ್ಮ ಸಾಧನೆಯ ಜೊತೆಗೆ ನೀವು ಈ ಪ್ರಪಂಚಕ್ಕೆ ಪರಿಚಯ ಆಗಬೇಕು ಅಂಥೇಳಿ ಇಲ್ಲಿ ಬೇಂದ್ರೆ ಅವರು ತಮ್ಮ ಸಾಲುಗಳ ಮೂಲಕ ಹೇಳಿದ್ದಾರೆ. ಇಷ್ಟು ಈ ವಿಡಿಯೋ. ಈ ವಿಡಿಯೋ ಮತ್ತು ನಾನು ಹೇಳಿರುವಂಥ ಈ ವಿಶ್ಲೇಷಣೆ ನಿಮ್ಮೆಲ್ರಿಗೂ ಅರ್ಥ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.